ತಮಿಳ್ನಾಡಿನಲ್ಲಿ ಎಲ್ಲರೂ.
ಈಗ ನಿಮ್ ಫ್ರೆಂಡ್ ಅಲ್ಲ ಸರ್ ಅವರು, ಇಂಡಿಯಾ ಪಾರ್ಟ್ನರ್ ಅಲ್ಲ ಈಗ.
ಆಯ್ತಪ್ಪ, ಗೋವಾದವರು ನಿಮ್ ಫ್ರೆಂಡು ಹೇಳ ಮತ್ತೆ ಹೋಗಿ.
ಅಲ್ಲ, ಈಗ ಮನೆ
ಗೋವಾದವ್ರು ನಿಮ್ ಫ್ರೆಂಡು, ಮಾದಾಯಿಗೆ ಯಾಕೆ ವಿರೋಧ ಮಾಡ್ತೀರಿ ಅಂತ ಹೇಳ್ರಿ ಹೋಗಿ.
ವೆಸ್ಟ್ ಅಲ್ಲಲ್ಲ ಸರ್, ಈಗ ನೀವು ಮೇಕೆದಾಟು ಬಗ್ಗೆ ಮಾತಾಡ್ತಾ ಇದ್ದಾರೆ, ಮೇಕೆದಾಟು ಬಗ್ಗೆ ಮಾತಾಡಿದ್ರಿ, ಪಕ್ಕದಲ್ಲಿ ಪಾದಯಾತ್ರೆ ಮಾಡಿದವ್ರು ಪಕ್ಕದಲ್ಲಿ ಕೂತವ್ರೆ, ನಮ್ಗೆ ಅಧಿಕಾರ ಕೊಡಿ, ನಾವು ಮೇಕೆದಾಟನ್ ಜಾರಿಗೆ ತರ್ತೀನಿ ಅಂದ್ರು.
ಅಲ್ಲ, ನಿಮ್ ಮೇಕೆ ಈಗ ಮೇಕೆ ದಾಟಲ್ಲ, ಮಹದಾಯಿ ಯೋಜನೆನ ನಾನು ಪ್ರೈಮ್ ಮಿನಿಸ್ಟರ್ ಹತ್ರ ನಿಯೋಗ ಕರ್ಕೊಂಡು ಹೋಗಿದ್ದೆ, ಅವರು ಇಂಟರ್ಫಿಯರ್
ಹೇಳ್ಬಿಟ್ಟು
ಮೇಕೆದಾಟು ನಮ್ಗೆ ರಾಜ್ಯಕ್ಕೆ ಅನುಕೂಲ
ಆಗಲ್ಲ ಅಂತಂದ್ಬಿಟ್ರು.
ವೆಸ್ಟ್ ಎಂಡ್ ಹೋಟ್ಲಲ್ಲಿ ಅವ್ರಿಗೆಲ್ಲ ಊಟ
ಆಗ್ತದೆ.
ಈಗ ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲಪ್ಪ,
ಹಾಕ್ಸಿದ್ರ,
ಮೇಕೆದಾಟು
ನಿಮ್ ಫ್ರೆಂಡ್
ನೀವು ಹೋಗಿ ಅಲ್ಲಿ
ನಮ್ ರಾಜ್ಯಕ್ಕೆ
ನಮ್ ಫ್ರೆಂಡ್
ಊಟ ಮಾಡಿ
ಅನುಕೂಲ.
ಅಲ್ಲ ಅವರು, ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲ.
ಸಂಧಾನ ಮಾಡ್ಕೊ ಬರ್ಬೋದಾಯ್ತು.
ಹೇಳಿ ಅವ್ರಿಗೆ, ಹೋಗಿ ಹೇಳಿ ಅವ್ರಿಗೆ ವಿರೋಧ ಮಾಡಬೇಡಿ ಅಂತ ಹೇಳ್ರಿ.
ಇವತ್ತಿಗೂ ನೀರು ಹೋಗ್ತಾನೆ ಇದೆ, ಇವತ್ತಿಗೂ ಕಾವೇರಿ ನೀರೆಲ್ಲ ಹೋಗ್ತಾನೆ ಇದೆ. ಇವಾಗ ಮೇಕೆದಾಟು, ಇವಾಗ ಪಾದಯಾತ್ರೆ ಮಾಡುವಾಗ ಯಾಕೆ ಯೋಚನೆ ಮಾಡ್ಲಿಲ್ಲ ನೀವು?
ಮಹದಾಯಿಗೆ ಹೇಳಿ. ಸುಮ್ಮನೆ ಅಶೋಕ್ ಅವರೇ, ನಿಮ್ಮವರೇ ಮುಖ್ಯಮಂತ್ರಿ, BJP ಅವರೇ ಮುಖ್ಯಮಂತ್ರಿ.
ಈಗ ಎರಡೂ ಕಡೆ ನೀವೇ ಇದ್ದೀರಲ್ಲ, ಎರಡೂ ಕಡೆ ಅಲ್ಲೂ ಮುಖ್ಯಮಂತ್ರಿ ಇಲ್ಲೂ ಮುಖ್ಯಮಂತ್ರಿ, ಏನ್ ಮಾಡಿದೀರಾ ಅಂತ ಜನ ಕೇಳ್ತಾರೆ.
ಕುಡಿಯ ನೀರಿನ ಯೋಜನೆ ಮಹದಾಯಿ, ನೀರಾವರಿ ಯೋಜನೆ ಅಲ್ಲ.
ಅಲ್ಲೂ ನೀವೇ ಇಲ್ಲೂ ನೀವೇ, ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್.
ಎಲ್ಲಿ?
ಈಗ ಹೋಗಿ ಮಾತು ಬಿಡಿ.
ಅಲ್ಲಿ ಗೋವಾದಲ್ಲಿ ನೀವೇ BJP ಅವರೇ, ಇಲ್ಲೂ BJP ಅವರೇ, ಅಲ್ಲೂ ನೀವು BJP ಅವರೇ, ಅವರು BJP ಅವರೇ.
ಮೇಕೆದಾಟಿಗೆ ಸಂಬಂಧಪಟ್ಟಿದ್ದು ಹೇಳಿ ಸರ್. ಗೋವಾಗ್ ಬಂದಾಗ ಗೋವಾಗ್ ಮಾತಾಡೋಣ, ಮೇಕೆದಾಟಿಂದ ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಅಲ್ಲಿ ಏನ್ ಮಾಡಿದ್ರಿ ಅಂತ ಹೇಳಿ ಅಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ರೇನ್ರಿ? ಸುಮ್ಮನೆ ಏನೋ ಏನೋ ಹೇಳ್ಬೇಕು ಹೇಳ್ತೀರಿ ಅಷ್ಟೇ.
ನೋಡಿ,
ನಮಗೂ DMK ಅವರು ಅಲಯನ್ಸ್ ಇರ್ಬೋದು, ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಹೇಳಿ ಬುದ್ಧಿವಾದ ಅವ್ರಿಗೆ, ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದೀರಾ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ಅವ್ರಿಗೆ.
ನೀವು ಹೇಳಿ BJP ಗೋವಾದವ್ರಿಗೆ,
ಹೇಳಿ ಆಮೇಲೆ
ನೀವು ಹೇಳ್ಬೇಕಲ್ಲ ಗೋದವರಿಗೆ, ಅಶೋಕ್ ಅವರೇ, ಗೋದವ್ರಿಗೆ ನೀವು ಹೇಳ್ಬೇಕಲ್ಲ.
ಮೊದ್ಲು ಗೋವಾದವ್ರಿಗೆ ಹೇಳಿ, ಆಮೇಲೆ ನೋಡೋಣ ಇವ್ರಿಗೆ ಹೇಳೋಣ.
ಅಲ್ಲ, ಗೋವಾ ವಿಚಾರ ಬಂದಾಗ ಮಾತಾಡೋಣ.
ಗೋವಾದವ್ರಿಗೆ ಹೇಳಿ, ಗೋವಾದವ್ರಿಗೆ ಹೇಳ್ರಿ.
ಮೇಕೆದಾಟು ಹೇಳಿದ್ ನೀವು, ಇವಾಗ ಮೇಕೆದಾಟು ಬಗ್ಗೆ ಹೇಳಿದ್ ನೀವು.
ನಿಮ್ಮ chief minister Stalin is not our man, is not a Congress man.
ಪಾದಯಾತ್ರೆ ಮಾಡಿದ್ರಲ್ಲ 10 ದಿನ, ನೀವು 10 ದಿನ ಪಾದಯಾತ್ರೆ ಮಾಡಿದ್ರಿ, ಏನ್ ಉಪಯೋಗ ಬಂತು?
Whereas the Goa chief minister is a BJP man.
Political padayatra,
Please tell him,
ಅಲ್ರಿ ಅಧ್ಯಕ್ಷರೇ, ಅವ್ರ
ಪೊಲಿಟಿಕಲ್ ಪಾದಯಾತ್ರೆ.
please tell him.
ತಮಿಳ್ನಾಡು ರಾಜಕೀಯ ಮಾಡ್ತಾನೆ, ಗೋವಾದವ್ರು ಅವ್ರು ರಾಜ್ಯದ ರಾಜಕೀಯ.
ಅದು ಬಿಟ್ಟು ಸುಮ್ಮನೆ ಏನೋ ಕತೆ ಹೇಳ್ಬಿಟ್ರೆ ಪ್ರಯೋಜನ ಇಲ್ಲ.